ಏನೇ ಕನ್ನಡತಿ, ನೀ ಯಾಕೆ ಹಿಂಗಾಡ್ತಿ?
Hi, welcome back to Anuloki YouTube channel. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಂಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾವು ಇವತ್ತು, ನಾಳೆ ನನ್ನ ಫ್ರೆಂಡ್ದು ಫಂಕ್ಷನ್ ಇತ್ತು, ಅದಕ್ಕೆ ಇವತ್ತು ಏನಾದರೂ ಗಿಫ್ಟ್ ತರೋಣ ಅಂತ ಅಂದ್ಕೊಂಡು ಹೊರಟ್ವಿ. ನನ್ನ ಫ್ರೆಂಡ್ ಬರ್ತೀನಿ ಬಾ ಅಂತ ಕರೆದ್ಲು, ಅದಕ್ಕೆ ಅವಳನ್ನ ಕರ್ಕೊಂಬರಕ್ಕೆ ಹೋಗಿದ್ದೆ. ಗಿಫ್ಟ್ ತಗೊಂಡು ರಿಟರ್ನ್ ಹೋದ್ವಿ. ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ಬೆಳಗ್ಗೆ ನಾವೆಲ್ಲ ಬಸ್ ಸ್ಟ್ಯಾಂಡಲ್ಲಿ meet ಅದ್ವಿ. ನನ್ನ ಫ್ರೆಂಡು ಅವ್ರ ಪಾಪುಗೆ ಊಟ ಮಾಡಿಸ್ಕೊಂಬಂದಿರಲಿಲ್ಲಂತೆ, ಅದಕ್ಕೆ ತಿಂಡಿ ತಗೊಂತೀನಿ ಕಣೆ ಅಂದ್ಲು. ಸರಿ ಆಯಿತು ಹೋಗಿ ತಗೋಬಾ ಅಂತಂದೆ. ಅವಳು ಪಾರ್ಸಲ್ ಕಟ್ಟಿಸ್ಕೊಂಡ್ಲು, ಇಲ್ಲೇ ತಿನ್ಸೋಕ್ಕಾಗಲ್ಲ ಅಂತೇಳಿ. ಅವನಂತೂ ತಿಂಡಿನೇ ತಿನ್ನಲ್ಲ ಬೇಗನ, ಅದಕ್ಕೆ ಪಾರ್ಸಲ್ ಕಟ್ಟಿಸ್ಕೊಂಡ್ಲು. ನನಗೆ ಅಲ್ಲಿಂದ ಬಂದಾಗಿದ್ದು ನೆಗಡಿ, ಅದಕ್ಕೆ ವಾಯ್ಸ್ ನೀಟಾಗಿ ಗೊತ್ತಿಲ್ಲ ಅನಿಸುತ್ತೆ, ಗೊತ್ತಿಲ್ಲ. ಆಮೇಲೆ ಬಸ್ಸಲ್ಲಿ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಮಗೆ ಹೆಂಗೋ ಏನೋ ಯಾರೂ ಗೊತ್ತಿಲ್ಲ ಏನಿಲ್ಲ ಅಂದ್ಕೊಂಡ್ವಿ. ಹೆಂಗೆಂಗೋ ಸದ್ಯ ಅಲ್ಲಿ ಯಾರೋ ಆ ಜಾತ್ರೆಗೆ ಹೋಗೋರು ಸಿಕ್ಕಿದ್ರು, ಅವ್ರ ಜೊತೆಗೆ ಹೋದೆ. ಇವಳ್ದಂತೂ ವೀಡಿಯೋ ಮಾಡೋಕ್ಕಿಲ್ಲ, ನಾನು ಏನು ಮಾಡ್ತೀನೋ ಅಂತ ಹೇಳಿ ಒಳ್ಳೆ ಬಚ್ಚಿಕೊಂಬದು ಇದು ಮಾಡ್ತಾಳೆ. ಏನು ಮಾಡಲ್ಲ ಬಾರೆ, ಯಾವ ಟ್ರೋಲು ಹಾಕಲ್ಲ ಅಂದರೂ ಕೇಳ್ತಾಯಿಲ್ಲ, ಅಷ್ಟು ಹೆದ್ರುಕಂತಾಳೆ. ಅಲ್ಲಿಗೆ ನನ್ನ ಫ್ರೆಂಡ್ ಗಂಡನೂ ಬಂದ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ. ನನ್ನ ಫ್ರೆಂಡ್ ಗಂಡ ಅಂದರೆ ಅವನೇನು ದೊಡ್ಡವನಲ್ಲ, ಅವನು ನಮ್ಮ ಏಜ್ನವನೇ. ಇಬ್ರಿಗೂ ಮದುವೆ ಆಗೈತೆ. ನಮ್ಮ ಗ್ರೂಪಲ್ಲಿ ಆಲ್ಮೋಸ್ಟ್ ಎಲ್ಲರದ್ದು ಲವ್ ಮ್ಯಾರೇಜೇ, ಯಾರ್ದು ಅರೇಂಜ್ ಮ್ಯಾರೇಜ್ ಆಗಿಲ್ಲ. ನಾವು ಬಂದ್ವಿ ನೋಡಿ, ಬಂದು ನಿಂತವನೆ, ಬಾರೋ ಕರ್ಕೊಂಡು ಹೋಗು ಅಂತಂದರೆ ನಮ್ಮನ್ನೇ ಕರೀತಾನೆ, ಬರ್ರಿ ಬರ್ರಿ ಅಂತಾನೆ ಇಲ್ಲಿಗೆ. ಏನು ಗುರು, ನಾನು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು ಎಲ್ಲ ಕ್ಯಾಮ್ರಾ ಆಫ್ ಮಾಡೋಕ್ಕೆ ನೋಡ್ತಾರೆ. ಇವಳೇ ಅವ್ರ ಮಗಳು, ಏನು ಕ್ಯೂಟಾಗಿ ಇದ್ದಾಳಲ್ವ. ನೋಡಿದ್ರೆ ಪಲ್ಲು ಜಾತ್ರೆಗೆ ಹೋಗಿದ್ಲಂತೆ. ನಾವು ಬಿಡು ಪಾಪುನ ಎತ್ಕೊಂಡು ಕೂತ್ಕೊಳ್ಳೋಣ ಅಂತ ಹೇಳಿ ಪಾಪುನ ಎತ್ಕೊಂಡು ಆಡಿಸ್ತಾ ಕೂತಿದ್ವಿ. ಆಮೇಲೆ ವಿಷ್ಣು ಫೋನ್ ಮಾಡಿಬಿಟ್ಟು ಬಾ ಬಂದವ್ರೆ ಅಂತ, ನಿನ್ನ ಫ್ರೆಂಡ್ ಬಂದವ್ರೆ ಅಂತ ಕರೆದ. ಅವಾಗ ಬಂದ್ಲು ಅವಳೂನು.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಓಯ್ ಸಂಜು, ಇರೋ ಹುಟ್ಟು ನೋಡ್ಕೊಳ್ಳೋದು ನೀನು. ಹಾ, ಫಂಕ್ಷನ್ನಿಗೆ ಹಿಂಗೆ ರೆಡಿ ಆಗೋದು ಇಶಂತೆ.
ಇವನು ಅಲ್ಲಿ ಕುರಿ ಕಟ್ ಮಾಡ್ತಾಯಿದ್ರೆ ಅದನ್ನು ಅಮ್ಮ ಪಾಪ ಅಂತ ಹೇಳಿ ತೋರಿಸ್ತಾ ಅವನೇ.
ಬಾಸ್, ಏನ್ ಮಾಡ್ತಿದ್ದೀರಾ? ಅಮ್ಮ ತಾಯಿ,
ಹಾಯ್ ಮಾಡೋ ಅಂದರೆ ಬಾಯ್ ಮಾಡ್ತಾನೆ ಗೈಸ್. ನೋಡಿ, ಅವನೇ ಸಣ್ಣನು ಅಂದರೆ ಅವಳನ್ನ ಅಮ್ಮ ಅಮ್ಮ ಕುಂಡ್ರುಸು ಅಂತ ಬೇರೆ ಕೇಳ್ತಾವನೆ ತೊಡೆ ಮೇಲೆ.
ಚಿನ್ನಮ್ಮ ಅಲ್ಲ, ಅವನೇ ಪಾಪ, ಅಮ್ಮಿಂಗ್ ಕುಂಡ್ರಸುವಂತೆ.
ಅವನ ಮುಖದಲ್ಲಿ ಮಂದಹಾಸ ನೋಡಿ ಗೈಸ್, ಅವಳನ್ನ ಕುಂಡ್ರಸಿದ ತಕ್ಷಣ.
ಕಡೆ ಜನ.
ನೋಡಿ ಗೈಸ್, ಫ್ರೆಂಡ್ಸ್ ಬಂದು ಎಷ್ಟೊತ್ತಾದ್ಮೇಲೆ ಇವಾಗ ಬರ್ತಾವಳೆ ಇವಳು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗೊಂಬೆ ಗೊಂಬೆ ದಂತದ ಗೊಂಬೆ.
ಪಲ್ಲು ಬರ್ತಿದ್ದಂಗೆ ಅಲ್ಲೇ ಒಂಚೂರು. ಓಹೋ, ಇನ್ನು ಕರ್ಗಲ್ಲ ಅನ್ಸುತ್ತಲ್ಲ ಡಮ್ಮಿ ಡಮ್ಮಿ. ಇನ್ನೊಂಚೂರು ದಪ್ಪಕ್ಕಾಗ್ತೀಯಾ? ಇನ್ನೊಂಚೂರು ದಪ್ಪಕ್ಕಾಗ್ತೀಯಾ? ಸಣ್ಣ ಆಗ್ತೀಯಾ? ಯಾವ ಆ್ಯಂಗಲ್ ಸಣ್ಣ ಕಾಣಿಸ್ತಿದ್ಯಾ? ನಂಗಂಗ ಅನ್ಸೋದೇ ಇಲ್ಲ.
ನಾವಿಲ್ಲಿ ತಿಂಡಿ ತಿಂದೋಗಿರ್ಲಿಲ್ಲ ಅಂತ ಹೇಳಿ ಅಲ್ಲೇ ತಿಂಡಿ ಮಾಡಿದರು, ತಿಂತಾ ಕೂತಿದ್ವಿ.
ಬರ್ರೆ, ಕಡ್ಲೆ ಬೀಜಕ್ಕೆ ಕೈ ಹಾಕ್ಬೇಡ್ವೋ. ಹೇಳು. ಹಾ, ಹಾಡೇಳು. ಅಲ್ಲ, ಹಳೆ ಹಾಡೇಳು, ಜೋಲಿ ಜೋಲಿ ಹಾಡೇಳು. ಅವಳು ನೀನ್ ಹಾಡು ಹೇಳೋದಕ್ಕೆ ಮನಿಕಂತಾಳೆ ಅಲ್ವೋ, ಕೇಳಕ್ಕಾಗ್ದೆ ಮನಿಕಬೋದು. ರಾಗವಾಗ ಆಡ್ತೀಯ ಅಂತ ಮನಿಕವಲ್ಲ. ಓನಮ್ಮ. ಅದಕ್ಕೆ ಅಯ್ಯಪ್ಪ, ಅದೇ ಕೇಳಕ್ಕಾಗಲ್ಲ ಅಂತಾನೆ ಮನಿಕಂತಾಳೆ. ಹಂಗೆ ಮಾಮ್ಗಳಿಗೆ ಕಷ್ಟ ಬರುತ್ತಂತೆ ಕಣೆ ಕಾಯನ್. ನಾವು ತಂದಿರೋ ಫ್ರಾಕು ಗೈಸ್. ಈಗ ಮಾಡ್ತೀನಿ ನೋಡೋಣ. ತಂದು ತಂದು ಕೊಡ್ತಾವನೆ ಎಲ್ಲಾರ್ಗು ಕಲ್ಲಂಗಡಿ ಹಣ್ಣು ಗೈಸ್. ಕುತ್ಕೊಂಡು ಕಟ್ ಮಾಡ್ಕೊಡ್ತಾವನೆ. ತಿನ್ನು ತಿನ್ನು ತಿನ್ನು. ಆ, ನಾವ್ ವಿಡಿಯೋ ಮಾಡ್ತಿರೋದಕ್ಕೆ ಸ್ಟೈಲಾಗಿ ತಿಂತಿದ್ಯಾ? ಒಯ್ತನ್ ಕಣೆ, ಒಯ್ತನ್ ಕಣೆ. ಏನ್ ಆಡ್ತಾರೆ ಬಿಡು. ಏನ್ ಮಾಡ್ತಾಳಮ್ಮ ಅವಳು? ಏನ್ ಮಾಡಿಳ ಅವಳು? ನೋ ನೋ ಮಾಡು, ನೋ ನೋ ಮಾಡು, ನೋ ನೋ. ಟೂ ಬಿಡು ಅವಳ ಜೊತೆಗೆ, ಟೂ ಬಿಡು, ಟೂ ಟೂ. ಹೋಗೆ ಮಾಡು ಅವಳಿಗೆ, ಹೋಗೆ ಮಾಡು ಅವಳಿಗೆ.
ಹೋಗೆ ಮಾಡವಳಿಗೆ, ಹೋಗೆ ಮಾಡವಳಿಗೆ. ಹೆಂಗ್ ಹೋಗೆ ಮಾಡೋದು?
ಮುಚ್ಚು ಬಾಯಿ.
ಹೋಗೆ ಮಾಡಮ್ಮ, ಹೋಗೆ ಮಾಡಮ್ಮ ಅವಳಿಗೆ.
ಇಲ್ಲ ಬಿಡು ಜಾಣ ಮುರುನು.
ಸಾರಿ ಕೇಳ್ತಾಳ್ ಬಿಡು, ಸಾರಿ ಕೇಳ್ತಾಳ್ ಬಿಡು.
ನಾವು ಸ್ವಲ್ಪ ಹೊತ್ತು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಜಾತ್ರೆಗೆ ಓಡಾಡ್ಕೊ ಬರೋಣ, ಅಷ್ಟೊತ್ತಿಗೆ ಊಟ ಆಗಿದ್ರೆ ಮಾಡಿಕೊಂಡು ಹೊರಡೋಣ, ಟೈಮ್ ಆಗುತ್ತೆ. ಬಸ್ಸು ಇನ್ನು ಅಲ್ಲೋಗಿ ಬಸ್ ಯಾವಾಗ ಯಾವಾಗ ಇರುತ್ತೋ ಗೊತ್ತಿರಲಿಲ್ಲ. ಅದಕ್ಕೆ ಜಾತ್ರೆಗೆ ಓಡಾಡ್ಕೊ ಬರೋಕೆ ಹೋಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಮತ್ತು ಇನ್ನೊಂದು ಧೂಳು ಅಂದರೆ ಧೂಳು, ಎಷ್ಟು ಧೂಳು ಗೊತ್ತಾ, ನಂಗೆ ಆಲ್ರೆಡಿ ನೆಗಡಿ ಆಗೋಗ್ಬಿಟ್ಟೈತೆ ಆ ಧೂಳಿಗೆ. ನಾವು ಆ ಧೂಳಲ್ಲಿ ಇವರಿಬ್ಬರು ಮಕ್ಕಳನ್ನ ಎತ್ಕೊಂಡು ಆಗಲ್ಲ ಅಂತ ಹೇಳಿ ಸ್ವಲ್ಪ ದೂರ ಹೋಗ್ಬಿಟ್ಟು ಒಂದೆರಡು ಆಟ ಸಾಮಾನು ತೊಗೊಂಡು ಜಶುಗೂ ಮತ್ತು ಭವಿಗೂ.
ಇಂಥ ಅಮ್ಮ ಇರಬೇಕು, ಆ ಮಗಿನ್ ಬೀಳ್ಸೇ ಬಿಡ್ತಾಳೆ. ಏಯ್ ಪಲ್ಲು, ನಿಧಾನಕ್ಕೆ ತಗೋ, ಹಿಂಗೆ ಹೋಗು. ಹಲೋ, ಜೊರಗೆ ಹೇಳು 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 ಜೊರಗೆ.
ಇದು ಅವ್ರ ಕಲ್ಚರ್ ಡ್ರೆಸ್ ಅಂತೆ. ಅವರು ನೋಡ್ತಾಯಿದ್ರು. ನಾನು ಎಷ್ಟಿರ್ಬೋದು ಪ್ರೈಸು ಅಂತ ಕೇಳಿದೆ. 12,000 ಹೇಳ್ತಾರೆ. ಯಪ್ಪ, 12,000 ಕೊಟ್ಟು ಅವ್ರು ತೊಗೊಬಂದವ್ರಂತೆ ಅದನ್ನು. ಜಾತ್ರೆಯಿಂದ ಓಡಾಡ್ಕೊಬಂದು ಸುಸ್ತಾಗಿತ್ತೇನೋ ಇಬ್ಬರು ಮಲ್ಕೊಂಡ್ರು. ನಾವು ಊಟ ಮಾಡಿಕೊಂಡು ರಿಟರ್ನ್ ಬಂದ್ವಿ. ಆಟೋ ಸಿಕ್ತು ಹೆಂಗೋ ಬಂದಿದ ತಕ್ಷಣ. ಆಮೇಲೆ ಬಸ್ಸಿಗೆ ಬಂದು ವೆಯ್ಟ್ ಮಾಡಿ ಬಸ್ಸಲ್ಲಿ ರಿಟರ್ನ್ ಬಂದ್ವಿ. ಅಪ್ಪುದು ನಾಳೆ ಬರ್ತಡೇ ಇತ್ತು. ನಾನು ಅವನು ಬರ್ತಡೇ ಬೇಡ ನನಗೆ ಸೆಲೆಬ್ರೇಟ್ ಮಾಡೋದು ಅಂತ, ಸರಿ ಬಿಡು ಅಂತೇಳಿ ಬಟ್ಟೆ ಕೊಡ್ಸೋಣ ಅಂತೇಳಿ ಅವನ್ನ ಕರ್ಕೊಂಡು ಹೋದೆ.
ಏನಮ್ಮ?
ಇದು ಅವನಿಗೆ ಇಷ್ಟ ಆಗಲಿಲ್ಲ ಅಂತೇಳಿ ಬೇರೆ ತೊಗೊಂಡು ಬಂದ್ವಿ ಮನೆ ಹತ್ರ. ನವ್ಯ ಜಶುಗೆ ಗನ್ ಕೊಡಿಸಿದ್ಲಲ್ಲ, ಆ ಗನ್ನ ತೋರಿಸ್ದೆ ನೋಡಿ. ಇವರೇ ಸಣ್ಣ ಹುಡುಗರಂಗೆ ನಮ್ಮ ವಿದ್ಯನೂ ಲೋಕಿನೂ ಆಟ ಆಡ್ತವ್ರೆ ಇದರಲ್ಲಿ.
<laughs> ಏಯ್ ಅನ್ನು, ನೋ ಅನ್ನು, ನೋ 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 ಮಾಡು. ಮುಗಿಸ್ಕೊಂಡು ಮನೆಗೆ ಬಂದೆ ಗೈಸ್. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.